ಹಾಕ್ಬೇಕಿತ್ತಲ್ಲ.
ಜಡ್ಜ್ಮೆಂಟ್ ಕೊಡ್ತಾ ಇದ್ದೀರಿ.
ನಿಮ್ಗೆ ಗೊತ್ತಿಲ್ಲ, ನೀವು ಹೇಳಿ.
ನಮ್ಮಂತರದಲ್ಲಿ ಆದ್ದು 3,000 ಮೇಲೆ ಆಗಿದೆ.
ಇನ್ವೆಸ್ಟಿಗೇಷನ್ ಆಗ್ಬೇಕು.
ಯಾರು ಹೇಳುದು ಅದನ್ನು?
ಅಲಿಗೇಷನ್ಸ್ ಇದೆ, ಏನು ಹುರುಳಿಲ್ಲ ಅಂತ ನೀವು ಹೇಳಿ.
ಯಾರು ಹೇಳಬೇಕು? ಯಾರು ಹೇಳಬೇಕು ಅದನ್ನು?
ಹಾಗಾದ್ರೆ ನೀವು ಡೈರೆಕ್ಟ್ ಆಗಿ ಹೇಳಿ, ಇದು ಅಲಿಗೇಷನ್ಸ್ ಇದೆ, ಏನು ಹುರುಳಿಲ್ಲ, ಸುಳ್ಳು ಅಂತ
ಒಂದು ಮಿನಿಟ್ ಕೇಳಿ ಕೇಳಿ ಅಣ್ಣ, ಅಣ್ಣ ಒಂದು ಮಿನಿಟ್ ಕೇಳಿ ಮಾಡ್ರೆ, ಒಂದು ಮಿನಿಟ್ ಕೇಳಿ ಅಣ್ಣ.
ಸರ್,
ಹೇಳಿ.
ಹಿಂದೂ ಸಮಾಜ ಉತ್ತರ ಕೊಡ್ತಾರೆ ಸರ್.
ಇನ್ವೆಸ್ಟಿಗೇಷನ್ ಬಗ್ಗೆ ನಾವು ಹೇಳುವಂತ ನಮ್ಗೆ ಅದ್ರ ಬಗ್ಗೆ ಏನಾಗಿದೆ ಗೊತ್ತಿಲ್ಲ.
10 ಜನ ಇದ್ರು ಹಿಂದೂ ಸಮಾಜಕ್ಕೆ.
ನಮ್ಗೆ ಸುಮ್ಮನೆ ಬಂದು ಕಿಸೆಯಿಂದ ತಲೆಯಿಂದ ಹಾಕಿ ಹೇಳಲಿಕ್ಕೆ ಆಗುದಿಲ್ಲ. ಇನ್ವೆಸ್ಟಿಗೇಷನ್ ಪೊಲೀಸರು ಕೆಲಸ
ಅದಲ್ಲ, ಒಂದು ಮಿನಿಟ್, ಒಂದು
ಆದ್ರೆ ಇಷ್ಟು
ಮಾಡ್ತೇವೆ, ನಾವು ಸಹ ಹೋರಾಟ ಮಾಡಿದ್ದೇವೆ.
ಮಿನಿಟ್. ಅದಲ್ಲ ಸರ್, ನೀವು ಹೇಳಿದ ಪ್ರಶ್ನೆಗೆ ಒಂದು ಹೇಳುದು, ಧರ್ಮಸ್ಥಳದಲ್ಲಿ ಅದಾಗ್ತಾ ಇತ್ತು, ಇದಾಗ್ತಾ ಇತ್ತು, ಸರಿ, ನಮಗೆ ಗೊತ್ತಿದೆಯಾ ಅಥವಾ ಗೊತ್ತಿದ್ದು ನೀವು ಕೇಳ್ತಾ ಇದ್ರೆ ನಿಮ್ಗೆ ಗೊತ್ತಿದ್ರೆ ನೀವು ಹೇಳ್ಬೋದಿತ್ತು ನಮ್ಮ ಹತ್ರ ಬಂದು. ನಾನು ಕೇಳುವಂಥ ಪ್ರಶ್ನೆ ಏನು ಅಂತ ಕೇಳಿದ್ರೆ, ಆಗ್ತಾ ಇರುವಂಥದ್ದು ಪೊಲೀಸ್ ಇಲಾಖೆ ವ್ಯವಸ್ಥೆ ಯಾರು ಸರಿ, ಯಾರಾದರೂ ಒಬ್ರು ಜೀವವನ್ನು ಕಳ್ಕೊಂಡಂತ ಕುಟುಂಬ ಆದ್ರೂ ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಡ್ತಾ,
ಪೊಲೀಸರು
ಬಂದಿದೆ, ತುಂಬಾ ಜನ ಕೊಟ್ಟಿದ್ದಾರೆ.
ಅದಕ್ಕೆ ಒಂದು ಮಿನಿಟ್ ಕೇಳಿ ಹೇಳ್ತೇನೆ ಅಂತ ಕೇಳಿ, ಅದಕ್ಕೆ ತನಿಖೆ ಪೊಲೀಸ್ ಮಾಡುತ್ತಲ್ಲ, ಅದಕ್ಕೆ ತನಿಖೆ ಪೊಲೀಸ್ ಮಾಡುತ್ತಲ್ಲ, ಅದ್ರ ಬಗ್ಗೆ ನಾವು ಒಂದು ಶಬ್ದನೂ ಮಾತಾಡಿಲ್ಲಲ್ಲ.
ನಿಮಗೆ ಗೊತ್ತಿಲ್ಲ, ತುಂಬಾ ಜನ ಕೊಟ್ಟಿದ್ದಾರೆ. ಹೌದು,
ನಾವು ಸಪೋರ್ಟ್ ಅದಕ್ಕೆ.
ನಾವು ಸಪೋರ್ಟ್ ಅದಕ್ಕೆ ಮಾಡಿ ಸರ್.
ನೀವು ಇಲ್ಲ, ಯಾವ್ದಾದ್ರು ಎಲ್ಲಾರು ಆರೋಪ ಬಂದ್ರೆ ಒಂದು ಕೊಲೆ ಆಗಿದ ಬಗ್ಗೆ ನೀವು ಎದ್ದೊಳ್ತೀರಾ.
ಒಂದು ಮಿನಿಟ್ ಕೇಳ್ತೇನೆ ಹೇಳಿ ಕೇಳಿ, ನಾನು ಇಷ್ಟೇ ಕೇಳ್ತೇನೆ. ಯಾವ
ಇಷ್ಟೊಂದು ಕೊಲೆ ಆಗಿದೆ ಅಂತ ಆರೋಪ ಬಂದ್ರೆ ನೀವು
ಅಲ್ಲ, ಆರೋಪ
ಆರೋಪ ಸಾವಿರ ಬರುತ್ತೆ. ಈಗ ನಾನು ಒಂದು ಮಿನಿಟ್ ಕೇಳಿ, ನಾನೀಗ
ಯಾರು ಹೇಳಿದ್ರು?
ಆರೋಪ ಬೇರೆ ಆರೋಪ ಬಂದಾಗ ನೀವು
ಕೊನೆಯದಾಗಿ ಒಂದು ಮಿನಿಟ್ ಕೇಳಿ, ಈಗ ಕೊನೆ ಆಯ್ತು.
ಅಲ್ಲ, ಯಾರು ಮಾಡಬಾರ್ದು
ಎದ್ದೊಳ್ತೀರಾ?
ನಾನು ಒಂದು ಮಿನಿಟ್ ಕೇಳಿ, ನಾನು ನಾಳೆ ಅದು
ಅಂತೇಳಿ ಯಾರಾದ್ರೂ ಹೇಳಿದಾರಾ? ಯಾರು ಹೇಳಿದ್ದಾರೆ ನಿಮ್ಗೆ?
ಕ್ಲಾರಿಟಿ ಹೇಳಿ, ಕ್ಲಾರಿಟಿ ಕ್ಲಾರಿಟಿ.
ಒಂದು ಮಿನಿಟ್ ಕೇಳಿ, ನಾನು ಒಂದು ಮಿನಿಟ್, ಒಂದೇ ಮಿನಿಟ್,
ನೀವು ತೀರ್ಮಾನಕ್ಕೆ ಬರಬೇಡಿ,
ನಾವು ತೀರ್ಮಾನಕ್ಕೆ ಬಂದಿಲ್ಲ, ನೀವು ಇಲ್ಲ ಅಂತ ಹೇಳಿ.
ನಾನು ಒಂದು ಮಿನಿಟ್, ನೀನು ಕಾಳ
ನೀವು ಜಡ್ಜ್ಮೆಂಟ್ ಕೊಡಬೇಡಿ.
ನಿಮ್ಮ ಸ್ಟ್ಯಾಂಡ್ ಕ್ಲಿಯರ್ ಮಾಡಿ,
ನೀವು ಜಡ್ಜ್ಮೆಂಟ್ ಕೊಡ್ತಾ ಇದ್ದೀರಿ ಇವ್ರೆ,
ಸರ್,
ನಿಮ್ಮ ಸ್ಟ್ಯಾಂಡ್ ಕ್ಲಿಯರ್ ಮಾಡಿ.
ನೀವು ಜಡ್ಜ್ಮೆಂಟ್
ಸರ್,
ಒಂದು ಇದೆ ಅಂತ ಹೇಳಿ, ಇಲ್ಲ ಅಂತ
ಕೊಡ್ತಾ ಇದ್ದೀರಿ.
ಅಣ್ಣ ಅಣ್ಣ,
ನೂರಾರಲ್ಲ ಸಾವಿರಾರ ಅಂತ ಹೇಳಿ
ಹೇಳಿ. ನೀವು ಅಡ್ಡ ಗೋಡೆ ಮೇಲೆ
ಅವರ
ಅಂತದ್ದು ನೀವು ಹೇಳ್ತಾ
ಬಿಡಬೇಡಿ.
ಆರ್ಗ್ಯುಮೆಂಟ್ ಮಾಡಬೇಡಿ ಸರ್,
ಇರುವಂತದ್ದು.
ನೀವು ಆ ಕ್ಷೇತ್ರದವರು,
ತನಿಖೆ ಆಗ್ಲಿ ಅಂತೇಳಿ ಹೇಳುವಂತದ್ದು,
ಆರ್ಗ್ಯುಮೆಂಟ್ ಮಾಡಬೇಡಿ, ಆರ್ಗ್ಯುಮೆಂಟ್ ಮಾಡಬೇಡಿ
ನಿಮ್ಗೆ ಧೈರ್ಯ ಇಲ್ಲ ಅಂತ ಹೇಳಿ, ನಿಮಗೆ ಧೈರ್ಯ ಇಲ್ಲ ಅಂತ ಹೇಳಿ,
ಯಾರು ಕೂಡ ಏನು ಹೇಳೋದಿಲ್ಲ.
ಸರ್.
ಒಪ್ಕೊಳ್ಳಿಕ್ಕೆ ಧೈರ್ಯ ಇಲ್ಲ ಅಂತ ಹೇಳಿ,
ಅಣ್ಣ ಅಣ್ಣ ಸರ್,
ಎಂತದು
ಎಲ್ಲ
ನಿಮಗೆ ಧೈರ್ಯ ಇಲ್ಲ ಅಂತ ಹೇಳಿ ಒಪ್ಕೊಳ್ಳುವ.
ನೀವು ನಿಮ್ಗೆ ಬಾಯಿಗೆ ಬಂದಾಗ ಕೇಳಿದ್ರೆ ನಾವು ಅದಕ್ಕೆಲ್ಲ ಉತ್ತರ
ಷಡ್ಯಂತ್ರಕ್ಕೂ ಹಿಂದೂ ಸಮಾಜ ಸರಿಯಾಗಿ ಉತ್ತರ
ನಿಮ್ಮ ಬಾಯಿ ಬಂದಾಗ
ಕೊಡಬೇಕಾಗಿಲ್ಲ ಇವ್ರೆ,
ಕೊಡ್ತದೆ.
ಅಣ್ಣ ಅಣ್ಣ,
ಹೇಳಿದ್ರೆ ನಾವು ಒಪ್ಕೊಳ್ಳಿಕ್ಕೆ ರೆಡಿ ಇಲ್ಲ.
ನೀವು ಒಪ್ಪಬೇಕಾಗಿಲ್ಲ.
ನಿಮ್ದು ಕ್ವಶನ್ ಕ್ಲಾರಿಟಿ ಆಗಿ ಹೇಳಿ, ಕ್ವಶನ್ಗೆ ಉತ್ತರ ಕೊಡ, ಕ್ಲಾರಿಟಿ ಆಗಿ ಹೇಳಿ. ಏನ್ ಸರ್?
ಇಲ್ಲ, ನಾನು ಈಗ ಇಷ್ಟೊಂದು ದೊಡ್ಡ ಆರೋಪ ಬಂದಿದೆ, ಇದರಲ್ಲಿ ಹುರುಳಿಲ್ಲ ಅಂತಲ್ಲ ನೀವು ಹೇಳೋದು.
ಅಲ್ಲ,
ತನಿಖೆ ಆಗ್ಲಿ ಅಂತ ಹೇಳಿ ನಾವು ಹೇಳ್ತಾ ಇರೋದು.
ಈ ಆರೋಪ ಸುಳ್ಳು ಅಂತ ಹೇಳಿ, ಈ ಆರೋಪ ಸುಳ್ಳು ಅಂತ ಇದೇ ಆರೋಪ ಬೇರೆ ಎಲ್ಲಿಂದ ಆದ್ರೂ ಬಂದಿದ್ರು ಬಿಜೆಪಿ ಅವ್ರ ಸ್ಟ್ಯಾಂಡ್ ಏನಾಗ್ತಿರ್ತಿತ್ತು?
ಒಂದ್ ಮಿನಿಟ್ ಸರ್, ಒಂದೇ ಮಿನಿಟ್ ಸರ್, ಒಂದೇ ಮಿನಿಟ್. ಯಾವುದೆಲ್ಲ ಆರೋಪ ಆಗ್ತಾ ಇದೆ ನಾ ಒಂದು ಮಿನಿಟ್, ನೀವು ಫಸ್ಟ್ ಇಂದಾನೆ ಸ್ಟಾರ್ಟ್ ಮಾಡಿ
ಇದೇ ಆರೋಪ ಧರ್ಮಸ್ಥಳ ಬಿಟ್ಟು ಬೇರೆ ಕಡೆಯಿಂದ ಬಂದಿದ್ರೆ ನಿಮ್ಮ ಪಕ್ಷದ ಸ್ಟ್ಯಾಂಡ್ ಏನಾಗಿರ್ತಿತ್ತು?
ನೋಡಿ. ಇದು ಆರೋಪ
ಈ ಬಗ್ಗೆ ಸ್ಟ್ಯಾಂಡ್ ಯಾಕೆ ಈ ತರ ಇದೆ ಅಂತ ಕೇಳ್ತಿದ್ದೀನಿ ನಾನು.
ನಮ್ಮ ಸ್ಟ್ಯಾಂಡ್ ಏನಿದೆ, ನಾವು ಸಪೋರ್ಟ್ ಮಾಡ್ತಿದ್ದೇವಲ್ಲ.
ಸರಿ ಇದ್ದೇವೆ ಸರ್.
ಈ ಆರೋಪ ಏನಿದೆ ಅದರ ಇನ್ವೆಸ್ಟಿಗೇಷನ್ಗೆ ನಾವು ಸಂಪೂರ್ಣವಾಗಿ ಸಪೋರ್ಟ್ ಮಾಡ್ತದೆ. ಬಿಜೆಪಿ ಭಾರತೀಯ ಜನತಾ ಪಾರ್ಟಿ ಅದರ ವಿರುದ್ಧ ಏನು ಮಾತಾಡ್ತಾ ಇಲ್ಲ. ಕ್ಲಾರಿಟಿ ಆಯ್ತಲ್ಲ ಅದರ ಬಗ್ಗೆ. ನಮ್ಮ ಸ್ಟ್ಯಾಂಡು ಯಾವುದೆಲ್ಲ ಆರೋಪ ಇದೆ ಅದರ ಇನ್ವೆಸ್ಟಿಗೇಷನ್ ಆಗ್ಲಿಕ್ಕೆ ನಾವು ಯಾವುದೇ ರೀತಿಯ ಅಡೆತಡೆ ಇಲ್ಲ, ನಾವು ಸಂಪೂರ್ಣವಾಗಿ ಬೆಂಬಲಿಸ್ತೇವೆ. ಕ್ಲಿಯರ್ ಕಟ್ ಇದೆ ಅದರಲ್ಲಿ ಸಂಪೂರ್ಣ.
ಅಧ್ಯಕ್ಷರೇ,
ಸರಿ ಸರಿ.
ಒಂದು ಮಿನಿಟ್ ಲಾಸ್ಟ್, ಕೊನೆಯದಾಗಿ ಒಂದು ಮಿನಿಟ್ ಅಣ್ಣ, ಅಣ್ಣ ಒಂದು ಮಿನಿಟ್, ಒಂದೇ ಮಿನಿಟ್ ಲಾಸ್ಟ್, ಒಂದು ಮಿನಿಟ್
ಈಗ ನೀವು ನಿಮ್ಮ ನಿಯೋಗ ಯಾವಾಗ ರಾಜ್ಯಪಾಲರನ್ನು, ಮುಖ್ಯಮಂತ್ರಿಗಳನ್ನು ಭೇಟಿಯಾಗಿ ಧರ್ಮಸ್ಥಳದ ಮೇಲೆ ಅಟ್ಯಾಕ್ ಆಗುವ ಬಗ್ಗೆ, ಅಟ್ಯಾಕ್ ಆಗ್ತಿದೆ, ಈ ರೀತಿಯಾದಂತಹ ಅಟ್ಯಾಕ್ ಆಗ್ತಿದೆ ಅಂತ ಹೇಳುವಾಗ ನಿಮ್ಮ ಅದನ್ನು ಯಾವಾಗ ಮನವರಿಕೆ ಮಾಡ್ತೀರಿ?
ಹೌದು, ಯಾಕೆ
ಯಾವಾಗ ಅದರ ಬಗ್ಗೆ?
ಅಂದ್ರೆ ಗೊತ್ತಾಗ್ಲಿಲ್ಲ.
ಹಿಂದೂ ಧರ್ಮದ ಒಂದು ಕ್ಷೇತ್ರಕ್ಕೆ ಈ SIT ತನಿಖೆಯಿಂದ ನೇರವಾಗಿ ಅಟ್ಯಾಕ್ ಆಗ್ತಿದೆ ಅಂತ ಹೇಳುವ ವಿಚಾರವಾಗಿ ಕರಾವಳಿಯ
ಎಲ್ಲಿ ಹೇಳಿದ್ದೇವೆ?
ಅಲ್ಲಲ್ಲ,
SIT
ಒಂದ್ ನಿಮಿಷ, ಅಲ್ಲ ಅಲ್ಲ, ಒಂದ್ ನಿಮಿಷ.
ತನಿಖೆಗೆ.
SIT ಇಂದ ಅಟ್ಯಾಕ್ ಆಗ್ತಿದೆ ಅಂತ ಯಾರು ಹೇಳಿದ್ರು?
SIT ಪ್ರಕರಣದ ಸುತ್ತಮುತ್ತ ಆಗುವಂತ ಜನಾಕ್ರೋಶ ಈಗ ನೇರವಾಗಿ ಧರ್ಮಸ್ಥಳ ಕಡೆ ಆಗ್ತಿದೆ ಅಲ್ಲ, ಇದನ್ನು ತಡಿಬೇಕು ಅಂತ ಏನಾದ್ರೂ ನೀವು
ಅವಾಗ
ಇಲ್ಲ ಇಲ್ಲ
ಮುಖ್ಯಮಂತ್ರಿಗಳಿಗೆ ಅಥವಾ
ಇಲ್ಲ ಇಲ್ಲ
ಇಲ್ಲ ಇಲ್ಲ ಇಲ್ಲ ಇಲ್ಲ,
ರಾಜ್ಯಪಾಲರಿಗೆ ಮನವಿ ಕೊಡ್ತೀರಾ?
ಪುನಃ ಒಂದು ಕ್ಲಾರಿಟಿ ಹೇಳ್ತೇವೆ. SIT ತನಿಖೆಯಲ್ಲಿ ಜನಾಕ್ರೋಶ ಮತ್ತೊಂದು ಆಗ್ತಾ ಇಲ್ಲ. SIT ತನಿಖೆ ಆಗ್ತಿದೆ, ಎಲ್ಲರೂ ಸಹ ನಾವು ಸಹಮತದಲ್ಲಿದೆ. ಆಯ್ತು, ತನಿಖೆ ಆಗ್ಲಿ. ಅದಕ್ಕೆ ಬೇರೆ ಬೇರೆ ತನಿಖೆಯಲ್ಲಿ ಗೌರ್ಮೆಂಟ್ ಹತ್ರ ಕೇಳೋದಾದ್ರೆ ನಾವು ಕೇಳುವ ಮಧ್ಯಂತರ ವರದಿಯನ್ನು ಈಗ ಕೊಡಿ ಅಂತ ಕೇಳ್ಬೋದು, ಅದು ಬೇರೆ.
ತನಿಖೆ ಆಗ್ಲಿ, ಸತ್ಯ ಬರ್ಲಿ. ಅಂದ್ರೆ.
It's a legal system ಅಲ್ಲಿ ಆಗುವಂತ ವಿಷಯ. ಈಗ ಏನು ಸೋಷಿಯಲ್ ಮೀಡಿಯಾಗಳಲ್ಲಿ ಇರ್ಬೋದು, ಕೆಲವು ಮೀಡಿಯಾಗಳಲ್ಲಿ ಬೇರೆ ರೀತಿಯ ಯಾರೋ ಬೇರೆ ರಿಪೋರ್ಟ್ ಮಾಡಿ ಅವರೇ ಮಾಡೋದು ಅದೆಲ್ಲ ಆಗ್ತಾಯಿದೆ. ಬೇರೆ ಬೇರೆ ರೀತಿಯಲ್ಲಿ ಬಿಂಬಿಸೋದು ಅದೆಲ್ಲ ಆಗ್ತಾಯಿದೆ. ಅದನ್ನು ನೀವು ಮಾಡಬೇಡಿ. ನೀವು SIT ತನಿಖೆಗೆ ಎಲ್ಲರೂ ಸಹಕಾರ ಮಾಡಿ ಅಂತ ಹೇಳ್ತಾ ಇದ್ದೇವೆ ವಿನಾ.
sir, ಈಗ ಮಾಧ್ಯಮದವರ ಮೇಲೆಲ್ಲ ಹಲ್ಲೆ ಆಗಿದೆ ಅಲ್ಲ, ಮಾಧ್ಯಮದವರ ಮೇಲೆಲ್ಲ ಹಲ್ಲೆ ಆಗಿದೆ ಅಲ್ಲಿ ಕೆಲವೊಂದು ಚಾನೆಲ್.
ಯಾವುದು ಯಾರು ಮಾಧ್ಯಮ?
ಪೊಲೀಸ್ ಆಕ್ಷನ್ ಆಗ್ತದೆ.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ Kahale News, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.